ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ನಡೆದ ಇಂಡಿಯಾ ಪಾಕಿಸ್ತಾನ್ ಸಂಘರ್ಷದ ಬಗ್ಗೆ ಒಂದು ಶಾಕಿಂಗ್ ಥಿಯರಿ ಕೇಳಿಬಂದಿದೆ. ಅಸಲಿಗೆ ಈ ಯುದ್ಧದ ಸ್ಕ್ರಿಪ್ಟ್, ಕಾನ್ಸೆಪ್ಟ್, ಡೈರೆಕ್ಷನ್ ಎಲ್ಲವೂ ಚೀನಾದ್ದ? ಬನ್ನಿ, ಇದ್ರ ಬಗ್ಗೆನೇ ಇವತ್ತು ಮಾತಾಡೋಣ. ಹಾಗಾದ್ರೆ ನೇರವಾದ ಪ್ರಶ್ನೆ ಏನಪ್ಪಾ ಅಂದ್ರೆ, ಚೀನಾ ತನ್ನ ವೆಪನ್ಸ್ ಮಾರಾಟ ಮಾಡೋಕೆ, ಅದನ್ನ ಟೆಸ್ಟ್ ಮಾಡೋಕೆ ಅಂತಾನೆ ಒಂದು ಯುದ್ಧವನ್ನೇ ಸೃಷ್ಟಿ ಮಾಡಿತ್ತಾ? ಯಾಕಂದ್ರೆ ಅಮೆರಿಕದ ಒಂದು ಪ್ರಮುಖ ಕಮಿಷನ್ ರಿಪೋರ್ಟ್ ಇದೇ ಆಘಾತಕಾರಿ ಸಾಧ್ಯತೆ ಕಡೆ ಬೆರಳು ತೋರಿಸ್ತಾ ಇದೆ. ಆ ವರದಿಯಲ್ಲಿ ಏನಿದೆ ಅಂತ ಡೀಟೇಲ್ ಆಗಿ ನೋಡೋಣ ಬನ್ನಿ. ಸರಿ, ಈ ಥಿಯರಿಯ ಅಸಲಿ ಆರೋಪವಾದ್ರೂ ಏನು? ಆಪರೇಷನ್ ಸಿಂಧೂರ್ ಅಂತ ಕರೆಯಲಾಗ್ತಿರೋ ಈ ಸಂಘರ್ಷ ಇದು ಪೂರ್ವನಿಯೋಜಿತ, ಅಂದ್ರೆ ಮೊದಲೇ ಪ್ಲಾನ್ ಮಾಡಿದ್ದು ಮತ್ತು ಇದನ್ನ ಸಂಪೂರ್ಣವಾಗಿ ಡೈರೆಕ್ಟ್ ಮಾಡಿದ್ದೇ ಚೀನಾ ಅಂತ ಹೇಳಲಾಗ್ತದೆ. ಅದೇ ಈ ಸಿದ್ಧಾಂತದ ಮೂಲ. ಹಾಗಾದ್ರೆ ಈ ಥಿಯರಿ ಎಲ್ಲಿಂದ ಬಂತು? ನೋಡಿ, US China Economic and Security Review Commission ಅಂತ ಒಂದು ವರದಿ ಇದೆ. ಅದರ ಪ್ರಕಾರ ಚೀನಾ ಪಾಕಿಸ್ತಾನವನ್ನ ಒಂದು ಪ್ರಾಕ್ಸಿ ತರ, ಅಂದ್ರೆ ತನ್ನ ಕೈಗೊಂಬೆಯಾಗಿ ಬಳಸ್ಕೊಂಡಿದೆ. ಯಾಕೆ? ಒಂದು, ತನ್ನ ವೆಪನ್ಸ್ಗಳನ್ನ ರಿಯಲ್ ವಾರ್ನಲ್ಲಿ ಟೆಸ್ಟ್ ಮಾಡೋಕೆ. ಇನ್ನೊಂದು, ಅದೇ ಟೈಮ್ನಲ್ಲಿ ತನ್ನ ಪ್ರಾದೇಶಿಕ ಪ್ರತಿಸ್ಪರ್ಧಿಯಾಗಿರೋ ಇಂಡಿಯಾನ ವೀಕ್ ಮಾಡೋಕೆ. ಸರಿ, ಇಷ್ಟೊಂದು ದೊಡ್ಡ ಆರೋಪದ ಹಿಂದೆ ಇರೋ ಕಾರಣವಾದ್ರೂ ಏನು? ಯಾಕೆ ಚೀನಾ ಹೀಗೆ ಮಾಡಬೇಕು? ಉತ್ತರ ಸಿಗೋದು ಗ್ಲೋಬಲ್ ಆರ್ಮ್ಸ್ ರೇಸ್ನಲ್ಲಿ. ಗ್ಲೋಬಲ್ ವೆಪನ್ಸ್ ಮಾರ್ಕೆಟ್ನಲ್ಲಿ ಒಂದು ದೊಡ್ಡ ಗ್ಯಾಪ್ ಇದೆ. ಒಂದು ಕಡೆ ಅಮೆರಿಕ, ರಷ್ಯಾದಂತಹ ದೇಶಗಳ ಶಸ್ತ್ರಾಸ್ತ್ರಗಳು. ಇವೆಲ್ಲ ಯುಕ್ರೇನ್, ಸಿರಿಯಾ, ಇರಾಕ್ ಹೀಗೆ ನಿಜವಾದ ಯುದ್ಧಭೂಮಿಯಲ್ಲಿ ತಮ್ಮ ತಾಕತ್ತು ತೋರಿಸಿವೆ. ಅದಕ್ಕೆ ಅವಕ್ಕೆ ಬ್ಯಾಟಲ್ ಪ್ರೂವನ್ ಅಂತಾರೆ. ಇನ್ನೊಂದು ಕಡೆ ಚೀನಾದ ವೆಪನ್ಸ್. ಇವುಗಳು ಹೆಚ್ಚಾಗಿ ಟೆಸ್ಟ್ ಆಗೇ ಇಲ್ಲ. ಹಾಗಾಗಿ ಅವುಗಳ ಮೇಲೆ ಯಾರಿಗೂ ಅಷ್ಟೊಂದು ನಂಬಿಕೆ ಇಲ್ಲ, ಸೇಲ್ಸ್ ಕೂಡ ಕಮ್ಮಿ. ಹಾಗಾಗಿ ಚೀನಾದ ಗೋಲ್ ತುಂಬಾನೇ ಕ್ಲಿಯರ್ ಆಗಿತ್ತು. ತನ್ನ ಹಾರ್ಡ್ವೇರ್ಗೆ, ಅಂದ್ರೆ ವೆಪನ್ಸ್ಗೆ ಒಂದು ಲೈವ್ ಟೆಸ್ಟಿಂಗ್ ಗ್ರೌಂಡ್ ಸೃಷ್ಟಿ ಮಾಡೋದು, ಅಲ್ಲಿ ಅದರ ಪರ್ಫಾರ್ಮೆನ್ಸ್ ಪ್ರೂವ್ ಮಾಡಿ ಮಾರ್ಕೆಟ್ ಹಿಡಿಯೋದು, ಜೊತೆಗೆ ತನ್ನ ಕಾಂಪಿಟೇಟರ್ ಆಗಿರೋ ಇಂಡಿಯಾನು ಸೈಡ್ಗೆ ಸರ್ಸೋದು. ಇದು ಅವರ ಡಬಲ್ ಗೇಮ್ ಪ್ಲಾನ್. ಸರಿ, ಹಾಗಾದ್ರೆ ಈ ಪ್ಲಾನ್ ಶುರುವಾಗಿದ್ದು ಹೇಗೆ? ಎಲ್ಲದಕ್ಕೂ ಕಾರಣವಾಗಿದ್ದು ಆ ಪಹಲ್ಗಾಮ್ ಘಟನೆ. ಏಪ್ರಿಲ್ ತಿಂಗಳಲ್ಲಿ ಪಹಲ್ಗಾಮಲ್ಲಿ ಟೂರಿಸ್ಟ್ಗಳ ಮೇಲೆ ಟೆರರಿಸ್ಟ್ ಅಟ್ಯಾಕ್ ಆಗುತ್ತೆ. ಅಲ್ಲಿ ಸಿಕ್ಕಿದ ಸಾಕ್ಷಿಗಳನ್ನು ನೋಡಿದ್ರೆ ಶಾಕ್ ಆಗುತ್ತೆ. ಚೈನಾದಲ್ಲಿ ತಯಾರಾದ ವೆಪನ್ಸ್ ಮತ್ತೆ ಸ್ಯಾಟಲೈಟ್ ಫೋನ್ಗಳು ಸಿಕ್ಕಿಬೀಳುತ್ತೆ. ಇಲ್ಲೇ ಚೀನಾ ಮೇಲೆ ಮೊದಲ ಡೌಟ್ ಶುರುವಾಗಿದ್ದು. ಇದಕ್ಕೆ ಉತ್ತರವಾಗಿ ಕೇವಲ 15 ದಿನದಲ್ಲಿ ಇಂಡಿಯಾ ಬಾರ್ಡರ್ ದಾಟಿ 14ಕ್ಕೂ ಹೆಚ್ಚು ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ ಸ್ಟ್ರೈಕ್ ಮಾಡುತ್ತೆ. ತಕ್ಷಣವೇ ಪಾಕಿಸ್ತಾನ ಚೀನಾದ ಸಪೋರ್ಟ್ ತಗೊಂಡು ಕೌಂಟರ್ ಅಟ್ಯಾಕ್ಗೆ ರೆಡಿಯಾಗುತ್ತೆ. ಹೀಗೆ ಸ್ಟೇಜ್ ಸೆಟ್ ಆಗಿತ್ತು. ಚೀನಾಗೆ ತನ್ನ ಮಿಲಿಟರಿ ಟೆಕ್ನಾಲಜಿಯನ್ನ ಟೆಸ್ಟ್ ಮಾಡೋಕೆ ಇದೊಂದು ರಿಯಲ್ ವರ್ಲ್ಡ್ ಬ್ಯಾಟಲ್ ಫೀಲ್ಡ್ ಆಗಿ ಹೋಯಿತು. ಸೊ ಈ ಯುದ್ಧಕ್ಕಾಗಿ ಚೀನಾ ಪಾಕಿಸ್ತಾನಕ್ಕೆ ಕೊಟ್ಟ ವೆಪನ್ಸ್ ಲಿಸ್ಟ್ ನೋಡಿ: JF-17, JF-10 fighter ಜೆಟ್ಗಳು, advanced PL-15 missiles, HQ-9 radar systems. ಅಷ್ಟೇ ಅಲ್ಲ, ನೂರಾರು ಕಾಂಬ್ಯಾಟ್ ಡ್ರೋನ್ಸ್ ಕೂಡ. ಸೊ ಫಸ್ಟ್ ವೇವ್ ಅಟ್ಯಾಕ್ ಶುರುವಾಗಿದ್ದು ಡ್ರೋನ್ಸ್ಗಳಿಂದ. ನೂರಾರು ಚೀನಿ ಡ್ರೋನ್ಸ್ಗಳು ಒಟ್ಟಿಗೆ ದಾಳಿ ಮಾಡಿದ್ವು. ಆದ್ರೆ ಇಂಡಿಯನ್ ಏರ್ಬೇಸ್ನಲ್ಲಿದ್ದ ಆಂಟಿ ಏರ್ಕ್ರಾಫ್ಟ್ ಗನ್ಗಳು ಈ ಎಲ್ಲ ಡ್ರೋನ್ಸ್ಗಳನ್ನ ಆಕಾಶದಲ್ಲೇ ಹೊಡೆದುರುಳಿಸ್ಬಿಟ್ವು. ಚೀನಾದ ಮೊದಲ plan flop. Drone attack fail ಆದ್ಮೇಲೆ ಇಂಡಿಯಾ ರೀಟ್ಯಾಲಿಯೇಟ್ ಮಾಡ್ತು.
ಭಾರತೀಯ ಮಿಸೈಲ್ಸ್ ಮತ್ತೆ ಡ್ರೋನ್ಗಳು ಚೀನಾದಿಂದ ಬಂದಿದ್ದ HQ-9 ರೇಡಾರ್ಗಳನ್ನೇ ಟಾರ್ಗೆಟ್ ಮಾಡಿ ನಾಶ ಮಾಡಿದ್ವು. ಇದರಿಂದ ಏನಾಯ್ತು ಅಂದ್ರೆ, ಪಾಕಿಸ್ತಾನಿ ಸೇನೆಗೆ ಕಣ್ಣೇ ಇಲ್ದಂಗಾಯ್ತು, ಅಕ್ಷರಶಃ ಕುರುಡಾದ್ರು. ಕೊನೆಗೆ ಪಾಕಿಸ್ತಾನ ತನ್ನ JF-17 ಮತ್ತು JF-10 fighter ಜೆಟ್ಸ್ಗಳಿಂದ ತುಂಬಾನೇ ಅಡ್ವಾನ್ಸ್ಡ್ ಆಗಿರೋ PL-15 ಮಿಸೈಲ್ಗಳನ್ನು ಫೈರ್ ಮಾಡ್ತು. ಆದರೆ ಇಂಡಿಯಾದ ಆಕಾಶ್ ತೀರ್ ಮತ್ತು S-400 defence systems ಆ ಮಿಸೈಲ್ಗಳನ್ನು ನಡುವಲ್ಲೇ ತಡೆದು ನಾಶ ಮಾಡಿಬಿಟ್ವು. ಇದು ಚೀನಾದ ಬೆಸ್ಟ್ ಮಿಸೈಲ್ ಅಂತ ಹೇಳಲಾಗ್ತಿತ್ತು, ಆದರೆ ಅದು ಫೇಲ್ ಆಯಿತು. ಈ ಮಿಸೈಲ್ ಫೇಲ್ಯೂರ್ನಿಂದ ಇಂಡಿಯಾಗೆ ಒಂದು ದೊಡ್ಡ ಅಡ್ವಾಂಟೇಜ್ ಆಯಿತು ಗೊತ್ತಾ? ಸ್ಫೋಟ ಆಗದಿದ್ದ ಕೆಲವು PL-15 ಮಿಸೈಲ್ಸ್ಗಳು ಇಂಡಿಯಾ ಕೈಗೆ ಸಿಕ್ಕು. ಇದರಿಂದ ಆ ಟೆಕ್ನಾಲಜಿಯನ್ನ ರಿವರ್ಸ್ ಇಂಜಿನಿಯರಿಂಗ್ ಮಾಡೋಕೆ ಅವಕಾಶ ಸಿಕ್ತು. ಅಂದ್ರೆ ಚೀನಾದ ಮಿಸೈಲ್ ಟೆಕ್ನಾಲಜಿಯ ಸೀಕ್ರೆಟ್ಸ್ ಗೊತ್ತಾಯ್ತು. ಆಮೇಲೆ ಈ ಇಂಟೆಲಿಜೆನ್ಸ್ ಮಾಹಿತಿಯನ್ನ ಜಪಾನ್ ಜೊತೆಗೂ ಶೇರ್ ಮಾಡ್ಕೊಳ್ಳಲಾಯ್ತು. ಯುದ್ಧ ಮುಂದುವರೆದಂತೆ ಇಂಡಿಯಾದ ಬ್ರಹ್ಮೋಸ್ ಮಿಸೈಲ್ಗಳು ಪಾಕಿಸ್ತಾನದ ಏರ್ಬೇಸ್ಗಳ ಮೇಲೆ ತೀವ್ರವಾದ ದಾಳಿ ನಡೆಸಿದ್ವು. ಪರಿಸ್ಥಿತಿ ಕೈಮೀರಿ ಹೋಗ್ತಿರೋದನ್ನ ನೋಡಿ ಮೇ 10ನೇ ತಾರೀಕು ಅಮೆರಿಕ ಮಧ್ಯಪ್ರವೇಶಿಸಿ ಸೀಸ್ ಫೈರ್ ಘೋಷಣೆ ಮಾಡಿಸಿತು. ಇದರಿಂದ ಒಂದು ದೊಡ್ಡ ಅನಾಹುತ ತಪ್ಪಿದಂತಾಯಿತು. ಸರಿ, ಈ ಯುದ್ಧದ ನಂತರ ಏನಾಯ್ತು? ಚೀನಾದ ಈ ಸ್ಟ್ರಾಟಜಿಯಿಂದ ಅವರಿಗೆ ಲಾಭ ಆಯ್ತಾ, ನಷ್ಟವಾಯ್ತಾ? ಬನ್ನಿ, ಮುಂದಿನ ಭಾಗದಲ್ಲಿ ನೋಡೋಣ. ಬ್ಯಾಟಲ್ ಫೀಲ್ಡ್ನಲ್ಲಿ ಸೋತ ಮೇಲೆ ಚೀನಾ ಪ್ರೊಪಗ್ಯಾಂಡಾ ವಾರ್ ಶುರು ಮಾಡ್ತು. ತಮ್ಮ ಜೆಟ್ಗಳು ಇಂಡಿಯಾದ ರಫೇಲ್ ಫೈಟರ್ಗಳನ್ನ ಹೊಡೆದುರುಳಿಸಿವೆ ಅಂತ ಫೇಕ್ ನ್ಯೂಸ್ ಹಬ್ಬಿಸಿದ್ರು. ಆದರೆ ಅದಕ್ಕೆ ಯಾವುದೇ ಸಾಕ್ಷ್ಯ ಕೊಡಕ್ಕೆ ಅವರಿಂದ ಆಗ್ಲೇ ಇಲ್ಲ. ಅವರು ಶೇರ್ ಮಾಡಿದ ವಿಡಿಯೋಗಳೆಲ್ಲ AIನಿಂದ ಜನರೇಟ್ ಆಗಿದ್ದು ಅಂತಾನೂ ಗೊತ್ತಾಯ್ತು. ಒಟ್ಟಿನಲ್ಲಿ ರಫೇಲ್ ಹೆಸರನ್ನ ಹಾಳು ಮಾಡಕ್ಕೋಗಿ ಅವರೇ ಮುಖಭಂಗ ಅನುಭವಿಸಿದ್ರು. ಸೊ ಫೈನಲ್ ರಿಸಲ್ಟ್ ಏನಾಯ್ತು? ವೆಪನ್ ಸೇಲ್ಸ್ ಜಾಸ್ತಿ ಮಾಡಬೇಕು ಅನ್ನೋ ಚೀನಾದ ಮುಖ್ಯ ಉದ್ದೇಶನೇ ಫೇಲ್ ಆಯ್ತು. ಉಲ್ಟಾ ಇಂಡಿಯಾದ ಬ್ರಹ್ಮೋಸ್, ಆಕಾಶ್, ಥೀರ್ ಸಿಸ್ಟಮ್ಸ್ಗೆ ಡಿಮ್ಯಾಂಡ್ ಜಾಸ್ತಿ ಆಯಿತು. ಇದರಿಂದ ಇಂಡಿಯಾದ ಡಿಫೆನ್ಸ್ ಎಕ್ಸ್ಪೋರ್ಟ್ಸ್ ಕೂಡ ಹೆಚ್ಚಾಯಿತು. ಹಾಗಾದ್ರೆ ಫೈನಲ್ ಟ್ಯಾಲಿ ನೋಡೋಣ. ಚೀನಾದ ವೆಪನ್ಸ್ ರಿಯಲ್ ವರ್ಲ್ಡ್ ಟೆಸ್ಟಲ್ಲಿ ಫೇಲ್ ಆಯಿತು. ಅಷ್ಟೇ ಯಾಕೆ, ಪಾಕಿಸ್ತಾನವೇ ಚೀನಾದಿಂದ ಇನ್ನಷ್ಟು ಜೆಟ್ಗಳನ್ನು ಕೊಂಡ್ಕೊಳ್ಳೋಕೆ ಹಿಂದೆ ಮುಂದೆ ನೋಡಿತು. ಚೀನಾದ ಏವಿಯೇಷನ್ ಕಂಪನಿಗಳ ಶೇರ್ಗಳು ಬಿದ್ದೋದವು. ಇನ್ನೊಂದು ಕಡೆ ಇಂಡಿಯಾದ ಮಿಲಿಟರಿ ತಾಕತ್ತು ಗ್ಲೋಬಲ್ ಸ್ಟೇಜ್ನಲ್ಲಿ ಪ್ರೂವ್ ಆಯಿತು. ಬ್ರಹ್ಮೋಸ್, ಆಕಾಶ್, ತೀರ್ ಸಿಸ್ಟಮ್ಸ್ಗೆ ಮಾರ್ಕೆಟ್ ದೊಡ್ಡದಾಯಿತು. ಕೊನೆಯದಾಗಿ, ಈ ಇಡೀ ವಿಶ್ಲೇಷಣೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನು ಇಡುತ್ತೆ. ಈ ಥಿಯರಿ ಯುದ್ಧದ ಭವಿಷ್ಯದ ಬಗ್ಗೆ ಏನು ಹೇಳುತ್ತೆ? ಗ್ಲೋಬಲ್ ಪವರ್ ಸ್ಟ್ರಗಲ್ನಲ್ಲಿ ಈ ಪ್ರಾಕ್ಸಿ ವಾರ್ಗಳ ಪಾತ್ರ ಇನ್ನು ಮುಂದೆ ಹೇಗಿರುತ್ತೆ? ಇದು ನಾವು ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಬೇಕಾದ ಒಂದು ಪ್ರಮುಖ ವಿಚಾರ.